ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ರಾಜ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ, ಮುಜುಗರದ ಸಂಗತಿ. ನಾಚಿಕೆ, ಮಾನ, ಮರ್ಯಾದೆ ಇದೆಲ್ಲವೂ ಕೂಡ ಇದ್ರೆ ರಾಜ್ಯದ ಜನರ, ಸಾರ್ವಜನಿಕರ ಕ್ಷಮೆ ಯಾಚಿಸಬೇಕಾಗತ್ತೆ. ಈ ಕಟುಪದವನ್ನ ಬಳಸೋದಿಕ್ಕೆ ಕಾರಣ ಅಥವಾ ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ಹೆಚ್ಚು ಕಡಿಮೆ ಈ ಒಂದು ವಾರದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂಥ ವಿಚಾರ ಅಂದ್ರೆ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತ ಘೋಷಣೆಯ ವಿಚಾರ. ಯಾರು ಆ ಘೋಷಣೆಯನ್ನ ಕೂಗಿದ್ರೋ ಅವರನ್ನ ಬಲವಾಗಿ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರವೇ ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗಿತ್ತಲ್ಲ, ಮಾಧ್ಯಮಗಳನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಜನ ಚರ್ಚೆ ಮಾಡ್ತಾ ಇದ್ರಲ್ಲ, ಅವರನ್ನು ಕೂಡ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರವನ್ನ ಪ್ರತಿನಿಧಿಸುವಂತ ಪ್ರಮುಖ ಸಚಿವರು ಮಾಡಿದ್ರು. ಅದರಲ್ಲೂ ಕೂಡ ಮುನ್ನೆಲೆಯಲ್ಲಿ ನಿಂತು ಸಮರ್ಥನೆ ಮಾಡಿಕೊಂಡಂತವರಂದ್ರೆ Priyanka Kharge, ಲಕ್ಷ್ಮೀ ಹೆಬ್ಬಾಳ್ಕರ್, DK shivakumar, ಸ್ವತಃ Siddaramaiah ನವರು, ಇವರೆಲ್ಲರೂ ಕೂಡ ಬಲವಾಗಿ ಸಮರ್ಥನೆ ಮಾಡಿಕೊಂಡಿದ್ರು. ಜೊತೆಗೆ ಅವರೆಲ್ಲರನ್ನೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ರು. ಯಾರು ತರಾಟೆಗೆ ತೆಗೆದುಕೊಂಡಿದ್ರು, ಯಾರು ಬಲವಾಗಿ ಸಮರ್ಥನೆ ಮಾಡಿಕೊಂಡಿದ್ರು, ಅವರೆಲ್ಲರಿಗೂ ಕೂಡ ಮರ್ಯಾದೆ ಇದ್ದರೆ ಈಗ ರಾಜ್ಯದ ಜನರ ಕ್ಷಮೆ ಕೇಳಬೇಕಾಗತ್ತೆ, ತಲೆಬಾಗಿ ಕ್ಷಮೆ ಕೇಳಬೇಕಾಗತ್ತೆ. ಹೌದು, ನಮ್ಮಿಂದ ತಪ್ಪಾಗಿದೆ ಅಂತ. ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ನಾಸೀರ್ ಹುಸೇನ್ ಗೆಲುವನ್ನ ಸಾಧಿಸ್ತಾ ಇದ್ದ ಹಾಗೆ ವಿಧಾನಸೌಧದಲ್ಲಿ ಮಾಧ್ಯಮಗಳ ಎದುರು ಮಾತನಾಡುವ ಸಂದರ್ಭದಲ್ಲಿ ಅವರ ಹಿಂದೆ ನಿಂತಂತ ಒಂದಷ್ಟು ಬೆಂಬಲಿಗರು ಆರಂಭದಲ್ಲಿ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ ಅದು ಪಾಕಿಸ್ತಾನ್ ಜಿಂದಾಬಾದ್ ಆಗಿ ಬದಲಾವಣೆ ಆಗುತ್ತೆ. ಒಂದು ಎರಡು ಮೂರು ಬಾರಿ ಜೋರಾಗಿ ಘೋಷಣೆಯನ್ನ ಕೂಗ್ತಾರೆ. ಅದಾದ ಬಳಿಕ ಈ ವಿಡಿಯೋ ಎಲ್ಲಾ ಕಡೆಗಳಲ್ಲೂ ಕೂಡ ವೈರಲ್ ಆಗುತ್ತೆ, ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಪ್ರಕಟ ಆಗುತ್ತೆ. ಆದ್ರೆ ನಾಸೀರ್ ಹುಸೇನ್ ಎನ್ನುವಂತ ರಾಜ್ಯಸಭಾ ಅಭ್ಯರ್ಥಿ ಯಾರು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ದಾರೋ ಅವರನ್ನ ಪ್ರಶ್ನಿಸುವ ಬದಲಾಗಿ ಮಾಧ್ಯಮಗಳನ್ನೇ ಪ್ರಶ್ನಿಸುವಂತ ಕೆಲಸವನ್ನ ಮಾಡಿದ್ರು. ಏ ಹೋಗೋ ಹೋಗೋ ಎನ್ನುವ ರೀತಿಯಲ್ಲಿ ಉದ್ದಟತನವನ್ನ ಪ್ರದರ್ಶನ ಮಾಡಿಬಿಟ್ಟಿದ್ರು. ವಿಧಾನಸೌಧ ಅವರಪ್ಪನ ಮನೆ ಆಸ್ತಿ ಎನ್ನುವ ರೀತಿಯಲ್ಲಿ ಉದ್ದಟತನವನ್ನ ಪ್ರದರ್ಶನ ಮಾಡಿಬಿಟ್ಟಿದ್ರು. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಾಧ್ಯಮಗಳ ನಿರಂತರವಾಗಿ ಸುದ್ದಿ ಪ್ರಸಾರ ಆಯಿತು. ಆದ್ರೆ ಅದಾದ ಬಳಿಕ ಒಂದಷ್ಟು ಜನ ಫ್ಯಾಕ್ಟ್ ಚೆಕ್ ಹೆಸರಿನಲ್ಲಿ ಅಥವಾ ಇನ್ಯಾವುದರೋ ಹೆಸರಲ್ಲಿ ಅದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿ ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಕಿವಿ ನೆಟ್ಟಾಗಿದ್ದಂಥವರಿಗೆ, ಕಿವಿ ನೀಟಾಗಿ ಕೇಳ್ತಾ ಇದ್ದಂಥವರಿಗೆ ಬಹಳ ಚೆನ್ನಾಗಿ ಗೊತ್ತಾಗ್ತಿತ್ತು ಅದು ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ ಘೋಷಣೆ ಕೂಗಿದ್ದು ಅಂತ. ಆದರೆ ರಾಜ್ಯ ಸರ್ಕಾರವನ್ನ ಪ್ರತಿನಿಧಿಸುವಂತ ಸಚಿವರೆಲ್ಲರೂ ಕೂಡ ಇಲ್ಲ, ಅದು ನಾಸಿರ್ ಸಾಬ್ ಅಂತಾನೆ ಘೋಷಣೆ ಕೂಗಿದ್ದು, ತಿರುಚುವಂತ ಕೆಲಸ ಆಗ್ತಾ ಇದೆ, ಹಾಗೆ ಹೀಗೆ ಅಂತ ಸಮರ್ಥಿಸಿಕೊಂಡಿದ್ರು. ಎಫ್ ಎಸ್ ಎಲ್ ವರದಿ ಬರಲಿ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಅಟ್ಲೀಸ್ಟ್ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರೆ ನಾವೆಲ್ಲರೂ ಕೂಡ ಸಹಿಸಿಕೊಳ್ಬಹುದಿತ್ತು. ನೋಡೋಣ, ಎಫ್ ಎಸ್ ಎಲ್ ವರದಿ ಬರಲಿ, ಆನಂತರ ನಾವು ಕಠಿಣವಾದಂತಹ ಕ್ರಮವನ್ನ, ಶಿಕ್ಷೆಯನ್ನ ವಿಧಿಸ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ರೆ ಸಹಿಸಿಕೊಳ್ಬಹುದಿತ್ತು. ಆದ್ರೆ Priyanka Kharge, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಒಂದಷ್ಟು ಜನ ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಈ ಎಫ್ ಎಸ್ ಎಲ್ ವರದಿ ಬರೋಕ್ಕೂ ಮುನ್ನವೇ ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅವ್ರು ಯಾವುದೇ ಕಾರಣಕ್ಕೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿಲ್ಲ, ಅವ್ರು ಕೂಗಿದ್ದೆ ನಾಸಿರ್ ಸಾಬ್ ಜಿಂದಾಬಾದ್ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಸಮರ್ಥನೆ ಮಾಡಿಕೊಂಡಿದ್ರು. ಆದ್ರೆ ಈಗ ಆಗಿರುವಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ ರೀತಿಯಾಗಿ ಘೋಷಣೆ ಕೂಗಿದಂತ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ, ಅದು ಕೂಡ ಎಫ್ ಎಸ್ ಎಲ್ ವರದಿಯ ಆಧಾರದ ಮೇಲೆ. ಈಗ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ, ಮಾನ್ಯರೇ, ಈ ರೀತಿಯಾಗಿ ಸಮರ್ಥಿಸಿಕೊಂಡಂತ ನೀವು ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ ಅಂತ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ವಿಭಾಗದ ಉಪ ಪೊಲೀಸ್ ಆಯುಕ್ತರು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಮಾಧ್ಯಮ ಪ್ರಕಟಣೆಯಲ್ಲಿ ಏನಿದೆ ಅನ್ನೋದನ್ನ ಓದಿ ಹೇಳ್ತೀನಿ ಕೇಳಿ. ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಧಾನಸೌಧದಲ್ಲಿ ನಡೆದ ರಾಜ್ಯಸಭಾ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೂಗಿದ ಸಂಬಂಧ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಈ ಹಿನ್ನೆಲೆ ಎಫ್ ಎಸ್ ಎಲ್ ವರದಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಎಫ್ ಎಸ್ ಎಲ್ ವರದಿ, ಸಾಂದರ್ಭಿಕ ಸಾಕ್ಷ್ಯಾಧಾರಗಳು, ಸಾಕ್ಷಿಗಳ ಹೇಳಿಕೆ ಮತ್ತು ಲಭ್ಯ ಸಾಕ್ಷ್ಯಾಧಾರಗಳ ಮೇಲೆ ಮೂವರನ್ನ ಬಂಧಿಸಿ ಅವರುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿರುತ್ತೆ ಎಂದ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಯಾರ್ಯಾರು ಆ ಮೂವರು ಕಿಡಿಗೇಡಿಗಳು, ದೇಶದ್ರೋಹಿಗಳು ಅಂದ್ರೆ ಮೊಹಮ್ಮದ್ ನಾಶಿಪುಡಿ ಅಂತ ಹಾವೇರಿಯ ಬ್ಯಾಡಗಿ ಭಾಗದವರು, ಇಲ್ಲಾಜ ಅಂತ ಆರ್ಟಿ ನಗರದವನು, ಮುನಾವರ್ ಅಂತ ದೆಹಲಿಯವನು, ಒಟ್ಟು ಮೂವರು ಕೂಡ ನಾಸೀರ್ ಹುಸೇನ್ ಎನ್ನುವಂತ ಕಾಂಗ್ರೆಸ್ನ ರಾಜ್ಯಸಭಾ ಮೆಂಬರ್ ಇದ್ದಾರಲ್ಲ ಅವರ ಬೆಂಬಲಿಗರು. ಈ ಮೂವರನ್ನು ಕೂಡ ಇದೀಗ ಬಂಧಿಸಿ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸಿ ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಸದ್ಯ ಯಾವುದರ ಆಧಾರದ ಮೇಲೆ ಅವರೇ ಅಂತ ಫೈಂಡ್ ಔಟ್ ಮಾಡಿದ್ರು ಅಂದ್ರೆ ಒಂದು ಎಂಟು ಜನರನ್ನ ಬಂಧಿಸಲಾಗಿತ್ತು ಅನುಮಾನದ ಮೇರೆಗೆ. ಅವರ ಧ್ವನಿ ಮಾದರಿಯನ್ನ ಸಂಗ್ರಹಿಸಲಾಗಿತ್ತು, ಜೊತೆಗೆ ವಿಡಿಯೋದಲ್ಲಿದ್ದಂಥ ಧ್ವನಿ ಅದರ ಜೊತೆಗೆ ಕಂಪೇರ್ ಮಾಡಿ ನೋಡಲಾಯಿತು. ಅಂತಿಮವಾಗಿ ಈ ಮೂವರದ್ದೇ ಧ್ವನಿ ಅನ್ನೋದು ಇದೀಗ ಖಚಿತವಾಗಿದೆ. ಈ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಎಫ್ ಎಸ್ ಎಲ್ ವರದಿಯಲ್ಲೂ ಕೂಡ ಅದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದು ಅನ್ನೋದು ದೃಢಪಟ್ಟಿದೆ. ಇಷ್ಟೆಲ್ಲ ಬೆಳವಣಿಗೆ ಆದ ನಂತರ ಏನ್ ಹೇಳ್ತಾರೆ ಸಚಿವರು, ಇದೇ ಎಲ್ಲರಲ್ಲೂ ಕೂಡ ಇರುವಂತಹ ಕುತೂಹಲ. ಅದಾದ ಬಳಿಕವೂ ಕೂಡ ಇದೀಗ Priyanka Kharge, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ತಮ್ಮನ್ನ ತಾವು ಡಿಸೈನ್ ಡಿಸೈನ್ ಆಗಿ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ನಿಜವಾಗ್ಲೂ ಇಲ್ಲ. ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಬಲವಾಗಿ ಖಂಡಿಸಬೇಕಿತ್ತು, ಪಕ್ಷಾತೀತವಾಗಿ. ಯಾವ ಪಕ್ಷವೋ, ಕಾಂಗ್ರೆಸ್ಸೋ ಬಿಜೆಪಿನೋ ಜೆ ಡಿ ಎಸ್ಸೋ, ಅವ್ರ ಬೆಂಬಲಿಗರೋ ಇವ್ರ ಬೆಂಬಲಿಗರೋ, ಹಿಂದೂಗಳೋ ಮುಸ್ಲಿಮರೋ ಜೈನರೋ ಕ್ರಿಶ್ಚಿಯನರೋ ಯಾರೇ ಆಗಿರಲಿ, ಪಕ್ಕದ ಒಂದು ದೇಶದ ಪರವಾಗಿ ಘೋಷಣೆ ಕೂಗಿದಂಥ ಸಂದರ್ಭದಲ್ಲಿ ಅವರು ಅದನ್ನ ಬಲವಾಗಿ ಖಂಡಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಆಗ ಅವರೆಲ್ಲರೂ ಕೂಡ ದೇಶ ಪ್ರೇಮಿಗಳಾಗ್ತಿದ್ರು. ಆದ್ರೆ ಅಂಥ ಕೆಲಸವನ್ನ ಮಾಡಲಿಲ್ಲ. ಅವರೆಲ್ಲರೂ ಕೂಡ ನಾ ಮುಂದು ತಾ ಮುಂದು ಅಂತ ಯಾರನ್ನೋ ಓಲೈಸುವಂತ ಉದ್ದೇಶದಿಂದ, ಇನ್ನೇನೋ ಮಾಡುವಂತ ಉದ್ದೇಶದಿಂದ ಬಲವಾಗಿ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಈಗ ಸಮರ್ಥಿಸಿಕೊಂಡಂಥವರೆಲ್ಲರೂ ಕೂಡ ತಲೆ ಬಗ್ಗಿಸುವಂತ ಪರಿಸ್ಥಿತಿ ಎದುರಾಗಿದೆ. ಇದು ಸಚಿವರು ಅಥವಾ ರಾಜ್ಯ ಸರ್ಕಾರದ ವಿಚಾರ. ಆದ್ರೆ ಇನ್ನೊಂದಷ್ಟು ಜನ ಮೇಧಾವಿಗಳಿದ್ದಾರೆ ಈ ಸಾಮಾಜಿಕ ಜಾಲತಾಣದಲ್ಲಿ.
ಪ್ರತಿಯೊಂದು ವಿಚಾರದಲ್ಲೂ ಕುಹಕ ಆಡೋದು ಅಥವಾ ಇನ್ನೊಂದೇನೋ ಮಾಡುವಂಥ ಕೆಲಸವನ್ನ ಒಂದಷ್ಟು ಮಂದಿ ಮಾಡ್ತಾನೆ ಇರ್ತಾರೆ. ಸಮರ್ಥನೆ ಮಾಡ್ಕೊಳ್ಬೇಕು, ಆದರೆ ಯಾವತ್ತೂ ಕೂಡ ಅದು ಅತಿಯಾಗಬಾರದು. ಧರ್ಮ ಎನ್ನುವ ಕಾರಣಕ್ಕಾಗಿಯೋ ಅಥವಾ ಇನ್ನೊಂದು ಯಾವುದೋ ಕಾರಣಕ್ಕಾಗಿಯೋ ಪಕ್ಷ ಎನ್ನುವ ಕಾರಣಕ್ಕಾಗಿಯೋ ಸಮರ್ಥನೆ ಮಾಡ್ಕೊಳ್ಬೇಕು, ಆದರೆ ಅದು ಯಾವತ್ತೂ ಕೂಡ ಅತಿಯಾಗಬಾರದು. ನಾನು ಪದೇ ಪದೇ ಪ್ರತಿ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಯಾವ ಪಕ್ಷದವರು ಯಾವ ಧರ್ಮದವರು ಮಾಡಿದ್ರು ತಪ್ಪು ತಪ್ಪೇ. ನಾನು ಬಿಜೆಪಿಯನ್ನು ಖಂಡಿಸ್ತೀನಿ ಬೇರೆ ಬೇರೆ ವಿಡಿಯೋದಲ್ಲಿ, ಕಾಂಗ್ರೆಸ್ ಅನ್ನು ಖಂಡಿಸ್ತೀನಿ, ಜೆ ಡಿ ಎಸ್ ನಾಯಕರನ್ನು ಕೂಡ ಪ್ರಶ್ನಿಸ್ತೀನಿ. ನಾವ್ ಯಾವತ್ತೂ ಕೂಡ ಪಕ್ಷಾತೀತವಾಗಿರ್ಬೇಕಾಗತ್ತೆ. ಯಾವುದೋ ಒಂದು ಪಕ್ಷ ಎನ್ನುವ ಕಾರಣಕ್ಕಾಗಿ ಬಲವಾದಂಥ ಸಮರ್ಥನೆಗಳಿಯದಿದೆಯಲ್ಲ, ನಮ್ಮ ಆತ್ಮಸಾಕ್ಷಿಗೆ ದ್ರೋಹ ಬಗೆದಂತೆ. ಸಾಮಾಜಿಕ ಜಾಲತಾಣದಲ್ಲಿ ನೋಡಬೇಕು, ಡಿಸೈನ್ ಡಿಸೈನ್ ಆಗಿ ಮಾಧ್ಯಮಗಳನ್ನ ತರಾಟೆಗೆ ತೆಗೆದುಕೊಳ್ಳೋದು, ಮಾಧ್ಯಮದವರು ಅವರು, ಮಾಧ್ಯಮದವರು ಇವರು, ಹಿಂದೆ ಮುಂದೆ ನೋಡಿದ್ರೆ ಸುದ್ದಿ ಪ್ರಕಟಿಸ್ತಾರೆ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟಿದ್ರು ಒಂದಷ್ಟು ಜನ. ಪೋಸ್ಟ್ ಮೇಲೆ ಪೋಸ್ಟ್ ಹಾಕ್ತಾನೆ ಇದ್ರು, ಬ್ಯಾಕ್ ಟು ಬ್ಯಾಕ್. ಮಾಧ್ಯಮದವರು ಕ್ಷಮೆ ಕೇಳಬೇಕು, ಮಾಧ್ಯಮದವರು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಮಾಧ್ಯಮದವರನ್ನ ತರಾಟೆಗೆ ತೆಗೆದುಕೊಂಡಂಥವರು, ಮಾಧ್ಯಮವನ್ನ ಹಿಗ್ಗಾಮುಗ್ಗ ಹೀಯಾಳಿಸಿದಂಥವರು ಈಗ ಏನ್ ಹೇಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ನಾನು ಮಾಧ್ಯಮದವ್ರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀನಿ ಅಂತಲ್ಲ. ಸರಿ ಇದ್ದಾಗ ಸರಿ, ತಪ್ಪಿದ್ದಾಗ ತಪ್ಪು. ನಾವೆಲ್ಲರೂ ಅಷ್ಟೇ, ಯಾವ ಪಕ್ಷ ಆಗಿರ್ಲಿ ಯಾರೇ ಆಗಿರ್ಲಿ, ಸರಿ ಇದ್ದಾಗ ಸರಿ ಅನ್ಬೇಕು, ತಪ್ಪಿದ್ದಾಗ ತಪ್ಪು ಅನ್ಬೇಕು. ಈ ಪಾಕಿಸ್ತಾನ್ ಜಿಂದಾಬಾದ್ ವಿಚಾರದಲ್ಲಿ ನಾನು ಕೂಡ ವಿಡಿಯೋ ಮಾಡಿದ್ದೆ. ಇಷ್ಟೆಲ್ಲ ಆದ ನಂತರವೂ ಕೂಡ ನಾನು ಡಿಲೀಟ್ ಮಾಡಿರಲಿಲ್ಲ. ಯಾಕಂದ್ರೆ ನನಗೆ ಖಚಿತವಾಗಿ ಗೊತ್ತಿತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ ಅಂತ. ಯಾಕಂದ್ರೆ ನನ್ನ ಕಿವಿ ಬಹಳ ನೀಟಾಗಿದೆ, ಸರಿಯಾಗಿದೆ, ನನಗೆ ಬಹಳ ಸ್ಪಷ್ಟವಾಗಿ ಕೇಳ್ತಾ ಇತ್ತು. ಹೀಗಾಗಿ ಮಾಧ್ಯಮದವ್ರು ಮಾಡಿದ್ದ ಆ ಸಂದರ್ಭದಲ್ಲಿ ಸರಿ ಇತ್ತು. ಸುದ್ದಿಯನ್ನ ಪ್ರಕಟ ಮಾಡಿದ್ರು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತರಾಟೆಗೆ ತೆಗೆದುಕೊಂಡ್ರು, ಅದೆಲ್ಲವೂ ಕೂಡ ಒಂದಷ್ಟು ಬೆಳವಣಿಗೆ ಆಗಿತ್ತು, ಸರಿಯಾದಂಥ ಕೆಲಸವನ್ನ ಮಾಡಿದ್ರು. ಆಗ ಮಾಧ್ಯಮಗಳಿಗೆ ಕ್ಷಮೆ ಕೇಳಿ ಅಂತ ಒತ್ತಾಯಿಸಿದಂಥವರು ಈಗ ಮೂವರು ಅರೆಸ್ಟ್ ಆಗಿದ್ದಾರಲ್ಲ, ಈಗೇನು ಹೇಳ್ತೀರಿ? ನೀವೆಲ್ಲರೂ ಕೂಡ ತಲೆಬಾಗಿ ಕ್ಷಮೆ ಕೇಳಬೇಕಾಗತ್ತೆ. ಅವತ್ತು ರಾಜಾರೋಷವಾಗಿ ಪೋಸ್ಟ್ ಹಾಕದಂಥವರು ಮಾಧ್ಯಮಗಳನ್ನು ತರಾಟೆಗೆ ತೆಗೆದುಕೊಂಡು ಈಗ ನೀವು ಕ್ಷಮೆ ಕೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.